ಮೊದಲನೇದಾಗಿ ಬಂದಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು. ಅಂಡ್ ವೇದಿಕೆ ಮೇಲಿರುವಂತಹ ಪ್ರತಿಯೊಬ್ಬರು ಗಣ್ಯರಿಗೂ ಅಂಡ್ ನನ್ನ all co workers, thank you so much for coming and making this event wonderful. So yeah, pen drive ಅಂತ ಕೇಳಿದ್ರೆ ಎಲ್ರಿಗೂ ಯಾವುದೋ ಒಂದು ಲಿಂಕು, ಯಾವುದೋ ಒಂದು ವಿಷಯ, ಏನೋ ಒಂದು ಅನ್ನೋ ರೀತಿಯಾದ ಒಂದಷ್ಟು ಪ್ರಶ್ನೆಗಳು ಬರ್ತಿದ್ದಂಗೆ ಫುಲ್ ಶೂಟ್ ಮಾಡ್ಬಿಟ್ರಿ ನೀವು. ಬೇಸಿಕ್ಲಿ ನನ್ನ ಪ್ರಕಾರ Pendrive ಅನ್ನುವಂಥದ್ದು ಯಾವ ಹೊಸ ಸುದ್ದಿ ಅಲ್ಲ. ಪೆನ್ ಡ್ರೈವ್ ನ ನಾವು ನಮ್ಮ ಏನಂತಾರಲ್ಲ, ನಮ್ಮ ಪ್ರತಿಯೊಂದು ಜೀವನದಲ್ಲಿ ಯಾವ್ಯಾವ ಗುಡ್ ಮೆಮೊರೀಸ್ ಇದೆಯೋ, ಮೆಮೊರೀಸ್ ಬೇಸಿಕ್ಲಿ ಮೆಮೊರೀಸ್ ನ ಸೇವ್ ಮಾಡ್ಕೊಳ್ಳೋದಕ್ಕೆ ಬಹಳ ವರ್ಷಗಳಿಂದ ನಾವು ಯೂಸ್ ಮಾಡ್ಕೊಂಡು ಬಂದಿರುವಂತಹ ಒಂದು ವಸ್ತು. ಅಂಡ್ ಈ ಒಂದು ವಸ್ತು ಒಳಗೆ ಬಹಳ ಹೋರಾಟದಿಂದ ಕೆಲಸ ಮಾಡುವಂತಹ ವ್ಯಕ್ತಿಗಳನ್ನ ತುಂಬಿ ಸಿನಿಮಾ ಮೂಲಕ ನಿಮ್ಮೆಲ್ಲರನ್ನು ಎಂಟರ್ಟೈನ್ ಮಾಡಬೇಕು ಅಂತ ಡೇವಿಡ್ ಸರ್ ಮುಂದೆ ಬಂದಿದ್ದಾರೆ. ನಾವೆಲ್ಲರೂ ಜೊತೆಗೆ ಇದೀವಿ. ಅಂಡ್ ಪೆನ್ ಡ್ರೈವ್ ನಲ್ಲಿ ನನ್ನ ಒಂದು ಪಾತ್ರ ಪೊಲೀಸ್ ಪಾತ್ರ. ಇಷ್ಟು ಮಾತ್ರ ಹೇಳ್ತೀನಿ ನಾನು, ಬೇರೆ ಏನು ಹೆಚ್ಚು ಹೇಳಲ್ಲ. ಯಾಕೆ ಅಂತಂದ್ರೆ ಮುಂದೆ ನಾವಿನ್ನು ಶೂಟಿಂಗ್ ಶುರು ಮಾಡಿಲ್ಲ, ನಿಮ್ಮ ಹತ್ರ ಮಾತಾಡ್ಬೇಕು ಅಂತಂದ್ರೆ ವಿಷಯಗಳಿರ್ಬೇಕಲ್ವಾ. ಸೊ ಹಾಗಾಗಿ ಒಂದು ಒಳ್ಳೆ ಪೊಲೀಸ್ಗೆ ಕೆಲಸ ಮಾಡ್ಬೇಕು ಅಂತ ಅಂದಾಗ ಯಾವ್ಯಾವ ರೀತಿಯಾದ ಕೇಸಸ್ ಬರುತ್ತೆ, ಯಾವ್ಯಾವ ರೀತಿಯಾದ ಕಾನ್ಸಿಕ್ವೆನ್ಸಸ್ ನ ಅವರು ಫೇಸ್ ಮಾಡ್ತಾರೆ, ಯಾವ ರೀತಿಯಾಗಿ ಈಗ ಪ್ರಾಬ್ಲಮ್ಸ್ ಬೇರೆ ಮಾಮೂಲು ಜನಕ್ಕೆ ಮಾತ್ರ ಬರಲ್ಲ, ಪೊಲೀಸ್ ಅವ್ರಿಗೂ ಬರುತ್ತೆ. ಸೊ ಅವ್ರಿಗೂ ಪ್ರಾಬ್ಲಮ್ಸ್ ಬಂದ್ರೆ ಯಾವ ರೀತಿಯಾದ ಪ್ರಾಬ್ಲಮ್ಸ್ ಬರಬಹುದು ಅನ್ನೋದನ್ನ ನೀವು ಸಿನಿಮಾದಲ್ಲಿ ನೋಡಬಹುದು. ಸೊ ಯಾ, ಇದಿಷ್ಟು Pendrive ಬಗ್ಗೆ. ಸೊ ನನ್ನ ಪ್ರಕಾರ ನಾವು ಯಾವುದೇ ಟೈಟಲ್ ಇಟ್ಕೊಂಡ್ರು ಕನ್ವೆ ಮಾಡೋದು ಎಂಟರ್ಟೈನ್ಮೆಂಟ್. ಎಲ್ಲಾರು ಎಂಟರ್ಟೈನ್ಮೆಂಟ್ ನ ತಲೆಯಲ್ಲಿ ಇಟ್ಕೊಂಡು ಖುಷಿಯಿಂದ ಪ್ರೀತಿಯಿಂದ ಥಿಯೇಟರ್ಸ್ಗೆ ಬಂದು ಸಿನಿಮಾನ ನೋಡ್ಬೇಕು, ನಮ್ಮ ಕನ್ನಡ ಸಿನಿಮಾನ ಬೆಳೆಸ್ಬೇಕು ಅಂತ ಕೇಳ್ಕೊಳ್ತಾ thank you so much.
Thank you Tanisha. ಇನ್ನು ಸಂಗೀತ ಮತ್ತು ಸಾಹಿತ್ಯ ನೀಡ್ತಿರುವಂತಹ ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್ ಸರ್, ಇಲ್ಲ ಪಕ್ಕದಲ್ಲೇ ಕೂತಿದ್ದೀರಾ ಅನ್ನೋ ಕಾರಣಕ್ಕೆ ಕರಿ ಸುಬ್ಬು ಅವರು ಕೂಡ ಜಾಯ್ನ್ ಆಗಿದ್ದಾರೆ. ಅವರ ಒಂದು ಫೋಟೋ ನೋಡಿದಾಗ ಅನಿಸ್ತು ರಾಜಕಾರಣಿ ಪಾತ್ರ ಇರಬಹುದಾ ಅನ್ನೋ ತರ. ಸೊ ಏನ್ ಪಾತ್ರ ಸರ್, ಕರೆಕ್ಟಾ?
ಎಲ್ಲ ಮಿತ್ರರಿಗೂ ನಮಸ್ಕಾರ. ಬಿಳಿ ಟೋಪಿ ನೋಡಿದ ತಕ್ಷಣ ರಾಜಕಾರಣಿ ಪಾತ್ರ ಅಂತ ಅನ್ಕೊಂಡಿದ್ದೀರಾ. ಯಾಕೆಂದ್ರೆ ನಾನು ನನ್ನ ವ್ಯಕ್ತಿತ್ವದಲ್ಲಿ, ನಾನು ನನ್ನ ಜೀವನದಲ್ಲಿ ಇಬ್ಬರು ರಾಜಕಾರಣಿಗಳನ್ನ ಆ ಥರ ಟೋಪಿ ಹಾಕೊಂಡವ್ರು ನೋಡಿದೆ. ಸೊ ಹೆಸರು ನಿಮಗೆ ಗೊತ್ತಿರುತ್ತೆ, ನಾನು ಹೇಳೋದು ಬೇಡ. ಇಬ್ಬರು ವರ್ಣರಂಜಿತ ರಾಜಕಾರಣಿಗಳು ನಮ್ಮ ಕನ್ನಡದ ರಾಜ್ಯ ರಾಜಕಾರಣದಲ್ಲಿ. ಸೊ ಯಾವುದೋ ಒಂದು ಇದನ್ನ ಡಿಸ್ಕಸ್ ಮಾಡ್ಬೇಕಾದ್ರೆ ಡೇವಿಡ್ ಅವರು ಈ ಗೆಟಪ್ ಹಾಕೊಳ್ಳಿ ಚೆನ್ನಾಗಿರುತ್ತೆ ಅಂದರು. ಅಫ್ಕೋರ್ಸ್ ಅದೇ ಗೆಟಪ್ ಕಂಟಿನ್ಯೂ ಆಗುತ್ತಾ ಇಲ್ಲ ಬೇರೆ ಚೇಂಜ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ ಇನ್ನು. ಸೊ ಇದರಲ್ಲಿ ನನ್ನ ಪಾತ್ರ ಅಂತೂ ರಾಜಕಾರಣಿ ಪಾತ್ರ ಅಲ್ಲ, ರಾಜಕಾರಣಿಗೂ ನನಗೂ ದೂರನೇ. ನೀವು ಅದನ್ನು ನೋಡಿ ಗೆಸ್ ಮಾಡ್ಕೊಂಡ್ರೆ ತಪ್ಪು. ಒಬ್ಬ ಇಂಡಸ್ಟ್ರಿಯಲಿಸ್ಟ್ ಪಾತ್ರ, ಒಬ್ಬ ಉದ್ಯಮಿ.
ಇವತ್ತಿನ ದಿನ Pendrive ಅಂದ್ರೆ ಪ್ರತಿಯೊಬ್ಬರಿಗೂ ಹೊಳೆ ನರಸೀಪುರದ Pendrive ಜ್ಞಾಪಕ ಬರುತ್ತೆ. ಸೊ ಆದರೆ ಆ ಪೆನ್ ಡ್ರೈವ್ಗೂ ಈ ಪೆನ್ ಡ್ರೈವ್ಗೂ ಸಂಬಂಧ ಇಲ್ಲ. ಒಂದು 12 ವರ್ಷಗಳ ಹಿಂದೆ ಈ Pendrive ಅನ್ನೋದು ಫಸ್ಟ್ ಟೈಮ್ ಬಂದಾಗ ನನಗೆ ಆಶ್ಚರ್ಯ ಆಯಿತು. ಸೊ ಅವಾಗ ಒಂದು ಸಿನಿಮಾನ ಇದೇ ರೇಣುಕಾಂಬಕ್ಕೆ ತರಬೇಕಾದ್ರೆ ಅಥವಾ ಬೇರೆ ಒಂದು ಪ್ರಿವ್ಯೂ ಥಿಯೇಟರ್ ತೊಗೊಂಡು ಹೋಗ್ಬೇಕಾದ್ರೆ ಅಥವಾ ಚೆನ್ನೈಗೆ ತೊಗೊಂಡು ಹೋಗ್ಬೇಕಾದ್ರೆ ಒಂದು ಕಾರ್ ಡಿಕ್ಕಿನಲ್ಲಿ ಪೂರ್ತಿ ಒಂದು 15 ರೀಲು 16 ರೀಲ್ ತುಂಬ್ಕೊಂಡು ಹೋಗ್ತಾ ಇದ್ವಿ. ಆಮೇಲೆ ಒಂದು ಬೀಟಾ ಕ್ಯಾಸೆಟ್ ಬಂತು, I band cassette ಬಂತು, ಅದ್ರ ನಂತರ ಹಾರ್ಡ್ ಡಿಸ್ಕ್ ಬಂತು, 1 TB, 2 TB, 5 TB ವರೆಗೂ ಬಂತು. ಆಮೇಲೆ ಫಸ್ಟ್ ಟೈಮ್ ನಾನು Pendrive ಅನ್ನೋದು, ಒಂದು Pendrive ಏನದು Pendrive, ಪೆನ್ನನ್ನು ಡ್ರೈವ್ ಮಾಡ್ತಾರ ಅಂತ ಕೇಳಿದೆ ನಮ್ಮ ಟೆಕ್ನಿಷಿಯನ್ಸ್ಗೆ, ನಿಜವಾಗ್ಲೂ ಗೊತ್ತಿಲ್ಲ. ಸೊ ತೋರಿಸಿದ್ರು, ಇದೇ Pendrive, ಈ ಥರದೊಂದು 10 ತರಿಸ್ಬೇಕು ಅಂತ ಸ್ಟುಡಿಯೋಗೆ ತೋರಿಸಿದ್ರು. ಸೊ ಇದರಲ್ಲಿ ಹೇಗೆ ತುಂಬುತ್ತೀರಾ ಸಿನಿಮಾದಲ್ಲಿ ಅಂದಾಗ ಅದೊಂದು ದೊಡ್ಡ ಒಂದು ಪಾಠನೇ ಆಯಿತು ನಮ್ಮ ಟೆಕ್ನಿಷಿಯನ್ಸ್ ಇಂದ ನನಗೆ. ಸೊ ಜಗತ್ತು ತುಂಬಾ ದೊಡ್ಡದಿದೆ, ಅಷ್ಟೇ ಸಣ್ಣದಾಗೂ ಇದೆ. ಸೊ ಇಡೀ ಜಗತ್ತಿನ ಒಂದು ಇದನ್ನ ಒಂದು ಪೆನ್ ಡ್ರೈವ್ ಅಲ್ಲಿ ತುಂಬಬಹುದು ವಿಷಯಗಳನ್ನ. ಸೊ ಇವತ್ತು Pendrive ಹೇಗೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಹೇಗೆ ನಮ್ಮ ಜನಜೀವನದಲ್ಲಿ ಹೇಗೆ ಜೊತೆಗೆ ತೊಡಗಿಸ್ಕೊಂಡಿದೆ ಅನ್ನೋದು ಅದನ್ನ ಬೇರೆ ರೀತಿ ಹೇಳೋದು ಕೊಟ್ಟಿದ್ದಾರೆ ಸೆಬಾಸ್ಟಿಯನ್ ಡೇವಿಡ್. ಈ Pendrive ಅನ್ನೋದು ಟೈಟ್ಲ್ ಅಂತೂ ಬಹಳ ಕ್ಯಾಚಿ ಆಗಿದೆ. ಯಾಕಂದ್ರೆ ಇವತ್ತು ಆ ಪೆನ್ ಡ್ರೈವ್ನ ಮಾಡಕ್ ಹೋದ್ರೆ ಆಲ್ರೆಡಿ ಸಿನಿಮಾ ನೋಡ್ಬಿಟ್ಟಿದ್ದಾರೆ ಜನ ಎಲ್ಲ. ಆ ಸಿನಿಮಾನ ಮತ್ತೆ ಸ್ಕ್ರೀನ್ ಮೇಲೆ ತಂದ್ರೆ ಯಾರು ಒಬ್ರು ಒಳಗಡೆ ಬರೋದಿಲ್ಲ. ಸೊ ಬೇರೆ ಒಂದು ಕುತೂಹಲಕಾರಿ ಕಥೆಯನ್ನ ಮಾಡ್ಕೊಂಡಿದ್ದಾರೆ. ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಹೇಗೆ ಒಂದು Pendrive ಜೊತೆ ಸಾಗುತ್ತೆ ಅನ್ನೋದೇ ಈ ಪೆನ್ ಡ್ರೈವಿನ ಕತೆ. Sebastian David pen drive, David pen drive. So ನನಗೂ ಒಂದು ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಚಾಲೆಂಜ್ ಆಗಿರುತ್ತೆ ಈ ಕ್ಯಾರೆಕ್ಟರ್ ಅಂತ ನಾನು ಅನ್ಕೊಂಡು ನಾನು ಒಪ್ಕೊಂಡೆ. ಅದಕ್ಕೆ ಚೇಂಬರ್ಗೆ ಬಂದು ಒಂದು ನಿಮಿಷದಲ್ಲಿ ಒಂದು ಲೈನ್ ಕತೆ ಹೇಳಿದಾಗ ಬಹಳ ಖುಷಿ ಆಯಿತು. ಆಯಿತು ಮಾಡ್ತೀನಿ ಅಂತ ಒಪ್ಕೊಂಡಿದ್ದೀನಿ. ಸೊ ಇಷ್ಟಲ್ಲೇ ಸಿನಿಮಾ ಸ್ಟಾರ್ಟ್ ಆಗಬೇಕು. ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಬೇರೆ ಬೇರೆ ವಿಷಯಗಳ ಬಗ್ಗೆ ಮಾತಾಡೋಣ. ಚಿತ್ರದ್ದು ಬೇರೆ ವಿಷಯಗಳು ನಮಗೆ ಬೇಕಾಗಿಲ್ಲ. ನಮಸ್ಕಾರ.